ಹೇಳಿ ಮಾಡಿದರೆ ದೇಶ ಗಂಡಾಂತರದಾಗ ಯಾವುದೋ ಒಬ್ಬ ವ್ಯಕ್ತಿ ಟೆರರಿಸ್ಟ್ ಮಾಡಿದ್ದನ್ನ ಧರ್ಮಕ್ಕೆ ಹಚ್ಚಿ ಅದನ್ನು ರಾಜಕೀಯವಾಗಿ ಪಡ್ಕೊಳ್ತಕ್ಕಂಥ ಹುಚ್ಚುತನ ಇರಬಾರ್ದು.
ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿಯು ಕೇಂದ್ರ ಸರ್ಕಾರದ ಬೇಹುಗಾರಿಕೆಯ ವೈಫಲ್ಯ ಎಂದು ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಈ ದೇಶದಲ್ಲಿ ಬೇಹುಗಾರಿಕೆಯ ವೈಫಲ್ಯ ಆಗಿರುವುದು ಇದೇ ಮೊದಲಲ್ಲ. ಕಾರ್ಗಿಲ್ ಯುದ್ಧ ಆದಾಗ ಪುಲ್ವಾಮಾದಲ್ಲಿ ಫೇಲ್ ಆಯಿತು, ಮತ್ತೆ ಇವಾಗ ಫೇಲ್ ಆಗಿದೆ. ಇದನ್ನ ಕೇಳಿದರೆ ಹಿಂದೂ ಐಡಿ ಕಾರ್ಡ್ ನೋಡಿದರು ಗುಂಡು ಹೊಡೆದರು ಅಂತ ಹೇಳ್ತಾರೆ. ಅಲ್ಲಿ ಮುಸ್ಲಿಮರನ್ನ ಕೊಂದಿಲ್ವಾ ಅವರು ಎಂದು ಹೇಳಿದ ಅವರು, ಯಾರೇ ಸತ್ತರೂ ಅದನ್ನ ರಾಜಕೀಯವಾಗಿ ಹೇಗೆ ಲಾಭ ತಗೋಬೇಕು ಅನ್ನೋದೇ ನಮ್ಮ ಧ್ಯೇಯ ಆಗಿದೆ ಎಂದು ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದೇ ಸಮಯದಲ್ಲಿ ಏಪ್ರಿಲ್ ಇಪ್ಪತ್ತೊಂಬತ್ತು ಹಾಗೂ ಮೂವತ್ತರಂದು ಕೂಡಲ ಸಂಗಮದಲ್ಲಿ ಬಸವ ಜಯಂತಿ ಅಂಗವಾಗಿ ಹಮ್ಮಿಕೊಂಡಿರುವ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಇತರ ಸಚಿವರು ಭಾಗವಹಿಸುವ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಜಮಖಂಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಮಾತನಾಡಿ, ಮುಧೋಳದಲ್ಲಿ ನಡೆದ ರನ್ನ ಉತ್ಸವದ ಲೆಕ್ಕಪತ್ರದ ಬಗ್ಗೆ ಮಾಹಿತಿ ನೀಡಿ, ಸಾರ್ವಜನಿಕ ಸಂಗ್ರಹವಾಗಿರುವ ಹಣದ ಲೆಕ್ಕ ಹಾಗೂ ಖರ್ಚು ಮಾಡಿದ ವಿವರದ ಬಗ್ಗೆ ಮಾಹಿತಿ ನೀಡಿದರು.
ನನ್ನ ಇವತ್ತು ನನ್ನ ಮಗನ್ನ ನನ್ನ ಬದುಕಿಸ್ತಕ್ಕ ಮುಸ್ಲಿಮ.
ಅಲ್ಲ ಸರ್, ಅದನ್ನು ಹೇಳ್ಯಾರ ಸರ್. ಬಟ್ ಆ ಹಿಂದೂ ಅಂತ ಹುಡುಕಿ ಕೊಂದಿದ್ದನ್ನ ಎಲ್ಲಾರು ಹೇಳ್ತಾರೆ ಸರ್, ವಿಕ್ಟಿಮ್ಸ್.
ಈ ಆಘಾತಕ್ಕೆ ಈಡಾದಾಗ ಮನುಷ್ಯ ಸಹಜವಾಗಿ ನೀವು ನೀವು ನೋಡಿದಾಗ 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 ಎಷ್ಟು ಮುಸ್ಲಿಂ ಯುವಕರು ಹಿಂದೂಗಳು
ಅಲ್ಲ, ನೀವು ಹೇಳೋ ಪ್ರಕಾರ ಹಂಗೆ ಆಗಿಲ್ಲ.
ಅದನ್ನ ಸರ್ ಹುಡುಕಿ ಬಂದು ಕೊಂದ ಉಗ್ರರು ಹಿಂದೂ ಅಂತ
ಅಲ್ಲಿ ಒಂದು ಈಗ ಪಲ್ಲವಿ
ನನ್ನ ತಿಳಿದಂಗೆ ಮುಸ್ಲಿಂ ಯಾಕೆ ಬಂದ್ರು?
ಹುಡುಕಿ ಕೊಂದಾರ ರಕ್ಷಣೆಗೆ ಧಾವಿಸಿದ ಒಬ್ಬ ಮುಸ್ಲಿಂ ಅಲ್ಲ ಸರ್, ಮುಸ್ಲಿಂ ಒಬ್ಬ ರಕ್ಷಣೆ ಧಾವಿಸಿದವನು ಸತ್ತಿದ್ದಾನೆ.
ಮುಸ್ಲಿಂ ಯಾಕೆ ಬಂದ್ರು?
ಬಟ್ ಅವ್ರ ವಿಕ್ಟಿಮ್ಸ್ ವಿಕ್ಟಿಮ್ಸ್ ಹೇಳ್ತಿರೋದು ಹಿಂದೂ ಮುಸ್ಲಿಂ ಅಂತ ಕೇಳಿ ಹಿಂದೂಗಳು ಒಂದ್ ಕಡೆ ನಿಲ್ಲಿಸಿ.
ಮುಸ್ಲಿಂ ಯಾಕೆ ಬಂದ್ರು? ಒಬ್ಬ ಮಿಲಿಟರಿ ಮನುಷ್ಯ ಮುಸ್ಲಿಂ ಯಾಕೆ ಅವ್ನು ಹೇಳೋದು ತಪ್ಪು ಹೇಳಿದ್ರು.
ಸರ್,
ಮುಸ್ಲಿಂ ಯಾಕೆ ಬಂದ್ರು?
ಮುಸ್ಲಿಂ ಒಬ್ಬ ರಕ್ಷಣೆ ಧಾವಿಸಿದವನು ಸತ್ತಾನ ಸರ್. ಬಟ್ ಹಿಂದೂ ಅಂತ ಹೇಳಿ ಕೇಳ್ ಕೇಳ್ಕೊಂಡಿದ್ದು ನಿಜ ಅಂತ ವಿಕ್ಟಿಮ್ಸ್ ಹೇಳ್ತಿರೋದು ಸರ್ ಅದನ್ನ.
ಯಾರು ನೀವು ಹೊಡೆದು ಓಡಿ ಹೋಗೋ ಜಾತಿ ಕೇಳ್ಕೊಂಡು ಹೊಡೆಯಕ್ಕಾಗಲ್ಲ.
ಸರ್, ಈಗ ಅವರು
ನೀನೇ ಪ್ರಾಕ್ಟಿಕಲ್ ಯೋಚನೆ ಮಾಡಿ ಬಡ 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 ಹೊಡಿತಾನೆ.
ಅಲ್ಲ ಸರ್, ಪುಲ್ಮಾ ಕೇಳಿ ಯಾರಿಗೆ ಹೇಳಿ ವಿಕ್ಟಿಮ್ ಮಾಡ್ಯಾರ ಅಂತ ಹೇಳಿಲ್ಲ ಸರ್, ವಿಕ್ಟಿಮ್ಸ್ ಹೇಳ್ತಿರೋದು ಸರ್ ಅದು.
ನೋಡಿ, ಕೇಳಿ ಕೇಳಿ ಹೊಡೆಯೋಷ್ಟು ಸಮಾಧಾನ ಯಾರು
ಅಲ್ಲಲ್ಲ, ಈಗ ಟೆರರಿಸ್ಟ್ ಉದ್ದೇಶನೇ ಅದೇ ಇರುವಂತ ಸಂದರ್ಭದಲ್ಲಿ ಅದೇ ಮಾಡೋದು ಕಾಮನ್.
ಹಿಂದೂಗಳು ಸಪ್ರೇಟ್ ಆಗಿ ನಿಲ್ರಿ, ಮುಸ್ಲಿಂ ಸಪ್ರೇಟ್ ಆಗಿ ನಿಲ್ರಿ ಅಂತ ಹೇಳ್ತಾರಂತೆ.
ನೋಡಿ, ಇದನ್ನ ಏನೇ ಇದ್ರೂ ನಾವು ಈ ರಾಷ್ಟ್ರದಲ್ಲಿ ನಾವು ದುಃಖಿತರಾಗಿದ್ದೀವಿ. ಅದನ್ನು ಧರ್ಮಕ್ಕೆ ಹೋದ ಹಚ್ಚಿ ಅದನ್ನ ಲಾಭ ತಗೊಳ್ಳುವಂಥ ಹುನ್ನಾರ ಏನು ನಡೀತದೆ, ಇದು ಆಗಬಾರ್ದು.
ಅಲ್ಲ ಸರ್, ಅದು ರಾಜಕೀಯ ಏನೇ ಹೇಳ್ತಿರೋದು ಇದನ್ನ.
ನೋ ನೋ ಒಂದು ವೇಳೆ ಅವ್ರು ಹಂಗೆ ಆಗಿದ್ದಾಗ್ಯೂ ರಾಜಕಾರಣ ಮಾಡಲಾರ್ದೆ ದೇಶ ಗಂಡಾಂತರದಲ್ಲಿ ಎದುರಿಸ್ಬೇಕಂತಕ್ಕಂಥ ಭಾವನೆ ನಮಗೆ ಬರಬೇಕೇ ವಿನ ಅದನ್ನು ಎತ್ತಿ ಹಾಕೊಂಡು ಇದೇನು ಧರ್ಮ ಧರ್ಮ ಅನ್ನುವಂಥದ್ದು ಏನು ರಾಜಕೀಯ ಬಳಸ್ಕೊಳಕ್ಕೆ ಹೋಗ್ತಾರೆ, ಅದು ತಪ್ಪದು.
ಹ್ಞೂ ಸರ್. ಅದು ಆಗಲಿ ಸರ್. ಅಲ್ಲ, ಅದು ತಪ್ಪಾಗಲಿ ಸರ್, ಬಟ್ ಅವ್ರು ಕೇಳಿದ್ದೇ ಸುಳ್ಳು, ಅವ್ರು ಕೇಳಿದ್ದೇ ಸುಳ್ಳು ಅಂತೀರಾ ಹೆಂಗೆ ಸರ್?
ಅದು ತಪ್ಪು. ಒಂದು ವೇಳೆ ನಾನು ಕೇಳಿದ್ದ ಕೇಳಿರ್ಲಿಕ್ಕಿಲ್ಲ ಅನ್ನೋ ಭಾವನೆ ನಂದು, ನಾನು ಡಿಟೇಲ್ ಹೋಗಿ ನೋಡಿಲ್ಲ.
ಅದು ಉಗ್ರ ನಂಗೆ ಕೇಳಲಿಕ್ಕಿಲ್ಲ ಅಂತ ಹೇಳಿ.
ಒಂದು ವೇಳೆ ಕೇಳಲಿಕ್ಕಿಲ್ಲ ಅನ್ನೋ ಭಾವನೆ ನಂದು. ಒಂದು ವೇಳೆ ಕೇಳಿ ಮಾಡಿದರೆ ದೇಶ ಗಂಡಾಂತರದಾಗ ಯಾವುದೋ ಒಬ್ಬ ವ್ಯಕ್ತಿ ಟೆರರಿಸ್ಟ್ ಮಾಡಿದ್ದನ್ನು ಧರ್ಮಕ್ಕೆ ಹಚ್ಚಿ ಅದನ್ನು ರಾಜಕೀಯವಾಗಿ ಪಡ್ಕೊಳ್ತಕ್ಕಂಥ ಹುಚ್ಚುತನ ಇರಬಾರ್ದು.
ಸರ್ಕಾರದಿಂದ ಆ, ಮಾನ್ಯ ಸಚಿವರ ವಿನಂತಿ ಮೇರೆಗೆ, ಕೋರಿಕೆ ಮೇರೆಗೆ ಕರ್ನಾಟಕ ಸರ್ಕಾರ ನಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಎರಡು ಕೋಟಿ. ಅದೇನಾಗಿದೆ ಅಂತಂದ್ರೆ ಮೂವತ್ಮೂರು ಲಕ್ಷ ರೂಪಾಯಿ ಈಗಾಗಲೇ ಹಿಂದಿನ ಉತ್ಸವದ ಹಣ ನಮಗೆ ಇದ್ದಿದ್ರಿಂದ ಆ, ಒಂದು ಕೋಟಿ ಅರವತ್ನಾಲ್ಕು ಅರವತ್ತೇಳು ಲಕ್ಷದವರೆಗೂ ಅವರು ಜಮಾ ಮಾಡ್ತಾರೆ. ಅಕೌಂಟನ್ನ ಜಮಾ ಮಾಡಿ ಎರಡು ಕೋಟಿ ರೂಪಾಯಿ ಅಂತ ಹೇಳಿ ಸರಿದೂಗಿಸ್ತಾರೆ. ಅದನ್ನ ನಾವು ಹಿಂದಿನ ಅಕೌಂಟ್ನ ಸೇರಿಸಿ ಎರಡು ಕೋಟಿ ಅಂತ ಮಾಡ್ಕೊಂತೀವಿ. ಅದಾದ್ಮೇಲೆ ಆ, ಎಲ್ಲ ಸಾರ್ವಜನಿಕರಿಂದ ಮತ್ತು ಮುಧೋಳ ಆ, ಪೂರ್ತಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ವಿವಿಧ ಆ, ಯಾರು ಇಂಡಸ್ಟ್ರೀಸ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಕಂಪ್ನಿಗಳು ಎಂ ಎಸ್ ಐ ಎಲ್ನಿಂದ ಸಾಕಷ್ಟು ಅನುದಾನ ಬಂದಿರ್ತದೆ. ಒಟ್ಟು ಆ, ಕೊನೆಯ ಬಾರಿಗೆ ತಮ್ಮೊಟ್ಟಿಗೆ ಮಾತನಾಡಿದಾಗ, ಅಂದ್ರೆ ಇನ್ನು ಉತ್ಸವ ಮುಗಿಯೋಕ್ಕಿಂತ ಮುಂಚೆನೆ ತಮ್ಮೊಟ್ಟಿಗೆ ಮಾತಾಡಿದಾಗ ಒಂದು ಕೋಟಿ ಅರವತ್ತು ಲಕ್ಷದವರೆಗೂ ಕಲೆಕ್ಟ್ ಆಗಿತ್ತು, ಒಂದು ಕೋಟಿ ಅರವತ್ತು ಲಕ್ಷದವರೆಗೂ. ಈಗ ಆ, ಎಲ್ಲ ಫೈನಲ್ ಆಗಿ ಇಪ್ಪತ್ತ ಮೂರು ಫೆಬ್ರವರಿಗೆ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ನಲ್ವತ್ತು ಸಾವಿರದ ಇ- ಇಪ್ಪತ್ತು ರೂಪಾಯಿಗಳವರೆಗೂ ನಾವು ಕಲೆಕ್ಟ್ ಮಾಡಿಸಿದ್ವಿ ಎಲ್ಲ ಮೂಲಗಳಿಂದ. ಅದು ಯಾರ್ಯಾರಿಂದ ಎಷ್ಟೆಷ್ಟು ಬಂದಿದೆ ಅನ್ನೋದ್ರ ಮಾಹಿತಿಯೂ ಸಹ ಇರ್ತದೆ. ಅದಾದ್ಮೇಲೆ ಎಂ ಎಸ್ ಐ ಎಲ್ ನಿಂದ, Mysuru Sales and International Limited ಇವರಿಂದ ಐವತ್ತು ಲಕ್ಷದ ಹಣ ಬಿಡುಗಡೆ ಆಗಿತ್ತು. ಅದರಲ್ಲಿ G in T D S ಅನ್ನ ಕಟ್ ಮಾಡಿ ಅವರು ನಲ್ವತ್ತೊಂಬತ್ತು ಲಕ್ಷನ ನಮಗೆ ಜಮಾ ಮಾಡಿರ್ತಾರೆ. ಅದು ಸಹ ಅಕೌಂಟಿಗೆ ನಾವು ಭರಣ ಮಾಡಿದ್ದೀವಿ. ಇವು ಮೂರು ಈ ಸದ್ಯ ಅಂದ್ರೆ ನಮ್ಮ ಅಕೌಂಟ್ ನಲ್ಲಿ ಇರುವಂತಹ ಅನುದಾನ. ನಮಗೆ ಪ್ರವಾಸೋದ್ಯಮ ಇಲಾಖೆಯಿಂದನೂ ಸಹ ಅನುದಾನ ಬಿಡುಗಡೆ ಆಗಿತ್ತು, ಅದು ಸುಮಾರು ಇಪ್ಪತ್ತು ಲಕ್ಷದವರೆಗೂ. ಅದೇನಾಗಿದೆ ಅಂತಂದ್ರೆ ಆ, ಸುತ್ತೋಲೆ ಬಂದಿರ್ತದೆ, ಆದ್ರೆ ಇನ್ನು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಕ್ಲಿಯರೆನ್ಸ್ ಆಗಿಲ್ಲ. ಬಟ್ ಅದನ್ನ ನಾವು ಆ ಬರ್ತದೆ ಅಂತ ಹೇಳಿ ನಮಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲ ಮಾತಾಡಿದಾಗ ಬರ್ತದೆ ಅಂತ ಹೇಳಿರೋದ್ರಿಂದ ಅದು ಸಹ ನಾವು ಬಂದಿರುವಂತಹ ಆ, ಹಣದಲ್ಲೇ ಹಾಕೊಂಡಿರ್ತೀವಿ.
ಸೊ ಸುಮಾರು ಎರಡು ಕೋಟಿ ನಲವತ್ತೊಂಬತ್ತು ಲಕ್ಷ ಮತ್ತು ಒಂದು ಕೋಟಿ ತೊಂಬತ್ತೆರಡು ಲಕ್ಷ ನಲವತ್ತು ಸಾವಿರ ಇಪ್ಪತ್ತು ಲಕ್ಷ ಈ ರೀತಿ ಬೈಫರ್ಕೇಟ್ ಆಗಿರ್ತದೆ. ಇನ್ನು ಅದನ್ನ ನಾವು ಯಾರ್ಯಾರಿಗೆ ಖರ್ಚು ಮಾಡಿದ್ವಿ ಅಂತಂದ್ರೆ, ಆ, ಖರ್ಚಿನ ಅನುಬಂಧ ಒಂದರಲ್ಲಿ ಆ, ಎಲ್ಲಾ ಕೆಲಸಗಳು, ಕ್ರೀಡಾ, ನಾವು ಕ್ರೀಡೆ ಏನು ಮಾಡಿದ್ವಿ, ಸ್ಪೋರ್ಟ್ಸ್ ಇವೆಂಟ್ಸ್ಗಳನ್ನ ಏನ್ ಮಾಡಿದ್ವಿ, ಅದಕ್ಕೆ ಎಷ್ಟು ಖರ್ಚು ಮಾಡಿದೀವಿ, ಆ, ಮೆರವಣಿಗೆ ಕಳಸ ಕೊಡೋದಕ್ಕೆ ಅಂದ್ರೆ ಸೆಲ್ ಎಲ್ಲ ಮೈನ್ಯೂಟ್ ಆಗಿ ಎಲ್ಲವನ್ನು ನಾವು ಮಾಹಿತಿಯನ್ನ ರೆಡಿ ಮಾಡಿದೀವಿ. ಅದು ಸುಮಾರು ನಾಲ್ಕು ಕೋಟಿ ಮೂರು ಲಕ್ಷ ಐವತ್ತೊಂಬತ್ತು ಸಾವಿರದ ನಾನ್ನೂರ ಐವತ್ತೆರಡು ರೂಪಾಯಿ. ಇಲ್ಲಿ ಮುಖ್ಯವಾಗಿ ಇವೆಂಟ್ ಮ್ಯಾನೇಜ್ಮೆಂಟ್ನವ್ರಿಗೆ, ಹೊಯ್ಸಳ ಕ್ರಿಯೇಷನ್ಸ್ನವ್ರಿಗೆ ನಾವೇನು ಆ, ಇದು ಕೊಟ್ಟಿದ್ವಿ, ಕೆಲಸ ಕೊಟ್ಟಿದ್ವಿ, ಅವರಿಗೆ ಎರಡು ಕೋಟಿ ಎಂಬತ್ತೈದು ಲಕ್ಷ. ಆ, ಅದನ್ನ ಹೊರತುಪಡಿಸಿ ಉ- ಉಳಿದ ಎಲ್ಲ ಆ, ಶಾಮಿಯಾನ ಹಾಕೋದು, ಫುಡ್ ಸೆಕ್ಷನ್, ಅಫ್ಕೋರ್ಸ್ ನಮ್ಮ ಬಂಡಿಗನಿ ಅಜ್ಜರ್ ಎರಡು ದಿನ ಊಟದ ವ್ಯವಸ್ಥೆಯನ್ನು ಮಾಡಿದ್ರು. ಆದ್ರೆ ಅಲ್ಲಿ ಶಾಮಿಯಾನ ಹಾಕುವ ಮತ್ತು ಇತರೆ ಎಲ್ಲ ವ್ಯವಸ್ಥೆಗಳಿಗೆ, ಬ್ಯಾರಿಕೇಡ್ ವ್ಯವಸ್ಥೆಗಳಿಗೆ ಸುಮಾರು ಖರ್ಚಾಗಿರ್ತದೆ. ಸೊ ಅದನ್ನು ಸಹ ನಾವೆಲ್ಲ ಡೀಟೇಲ್ ಆಗಿ ಬರ್ದಿದ್ದೀವಿ.
ಕಾಶ್ಮೀರದಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ದಾಳಿಯನ್ನ ಖಂಡಿಸಿ ಬಾಗಲಕೋಟೆ ನಗರದಲ್ಲಿ ಹಿಂದೂ ಜಾಗರಣಾ ವೇದಿಕೆಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಪ್ರಮುಖ ರಸ್ತೆಯಲ್ಲಿ ಪಂಜಿನ ಮೆರವಣಿಗೆ ನಡೆಸಿ ಪಾಕ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪಾಕ್ ವಿರುದ್ಧ ಘೋಷಣೆ ಹಾಕಿ ಪಾಕ್ ಧ್ವಜದ ಅಣುಕು ಶವಯಾತ್ರೆ ಮಾಡಿದರು. ನಂತರ ಬಸವೇಶ್ವರ ವೃತ್ತದಲ್ಲಿ ಪಾಕ್ ಧ್ವಜಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಭಾರತದ ಮೇಲೆ ದಾಳಿ ಮಾಡಲು ಮುಂದಾಗಿರುವ ಪಾಕ್ ಮೇಲೆ ಪ್ರಧಾನಮಂತ್ರಿ ಯುದ್ಧ ಸಾರಿ ತಕ್ಕ ಪಾಠ ಕಲಿಸಬೇಕು ಎಂದು ಒತ್ತಾಯಿಸಿದರು.
ಮತಾಂಧ ಭಯೋತ್ಪಾದಕರಿಗೆ ಹಲೋ ಹಲೋ, ಎಲ್ಲಾರು ಹಿಂಸರ್ರಿ ಒಂದ್ ಸ್ವಲ್ಪ, ಎಲ್ಲಾರು ಹಿಂಸರ್ರಿ, ಹಿಂಸರ್ರಿ ಒಂದ್ ಸ್ವಲ್ಪ. ಈಗ ಬೆಂಕಿ ಹತ್ತಿದ ಮೇಲೆ ಯಾರೋ ಅದನ್ನ ತುಳಿಲಿಕ್ಕೆ ಹೋಗ್ಬಾರ್ದು. ಎಲ್ಲಾರು ದೂರ ನಿಂತ ಸುಡೋದನ್ನ ನೋಡ್ಬೇಕು. ಇನ್ನೊಂದ್ ಸ್ವಲ್ಪ ವೈಡ್ ಆಗ್ರಿ. बोलो भारत माता की। ಕುನ್ನಿ ಹಫೀಸ್ಗೆ, ಕುನ್ನಿ ಹಫೀಸ್ಗೆ, ಪಾಪಿ ಪಾಕಿಸ್ತಾನಕ್ಕೆ, ಪಾಪಿ ಪಾಕಿಸ್ತಾನಕ್ಕೆ, ಭಯೋತ್ಪಾದಕ ಕುನ್ನಿ ಹಫೀಸ್ ಸಯೀದ್ಗೆ, ಭಯೋತ್ಪಾದಕರ
ರೂಪದಲ್ಲಿ ಜನ್ಮ ತಾಳಿ ಆ ಪಾಪಿ ಪಾಕಿಸ್ತಾನ ರಾಕ್ಷಸ ಸಂತತಿಯನ್ನ ನಿರ್ನಾಮ ಮಾಡಬೇಕನ್ನುವಂತ ಸೈನ್ಯಕ್ಕೆ ನಾನು ವಿನಂತಿಯನ್ನ ಮಾಡಿಕೊಂಡು, ಮಾಡಿದಂತ ನಮ್ಮ ಹಿಂದೂಗಳಿಗೆ ಏನೋ ಆತ್ಮ ಶಾಂತಿಯನ್ನ ಸಲ್ಲಿಸಿ ನಮ್ಮ ಅಗಲಿಕೊಳ್ಳುವಂತ ಒಂದು ಶಕ್ತಿಯನ್ನ ದೇವರು ದಯಪಾಲಿಸಲಿ. ನಮ್ಮ ಮೌನದ ಒಂದೊಂದು ನಿಮಿಷವೂ ಪ್ರತೀಕಾರದ ಒಂದು ಬೇಡಿಕೆ ಇದೆ. ಹಾಗಾಗಿ ಪ್ರತೀಕಾರದ ಬೇಡಿಕೆ ಬೇಗ ಈಡೇರಿಸ್ತತೆ ಅನ್ನುವಂಥದ್ದು ಭಯ.
ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಉಗ್ರರ ದಾಳಿ ಖಂಡಿಸಿ ಇಂಡಿಯನ್ ಮೆಡಿಕಲ್ ಸಂಸ್ಥೆಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬಾಗಲಕೋಟೆಯ ಎಸ್ ನಿಜಲಿಂಗಪ್ಪ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಪ್ರತಿಭಟನೆ ನಡೆಸಿದರು. ಉಗ್ರರ ದಾಳಿಗೆ ಬಲಿಯಾಗಿರುವ ವ್ಯಕ್ತಿಗಳಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ದೀಪ ಬೆಳಗಿಸಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಐಎಂಎ ಸಂಸ್ಥೆಯ ಮುಖಂಡರು ಡಾಕ್ಟರ್ ಅನುಷ್ಕಾ, ಡಾಕ್ಟರ್ ಸುಭಾಷ್ ಪಾಟೀಲ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ಮೆರವಣಿಗೆಯು ಕುಮಾರೇಶ್ವರ ಮೆಡಿಕಲ್ ಕಾಲೇಜಿನಿಂದ ಪ್ರಾರಂಭ ಮಾಡಿ ಜಿಲ್ಲಾಡಳಿತ ಭವನ ವೃತ್ತದವರೆಗೆ ನಡೆಸಲಾಯಿತು. ಉಗ್ರರ ದಾಳಿಯನ್ನ ಹಾಗೂ ಪಾಕ್ ದೇಶದ ನೀಚ ಕೃತ್ಯವನ್ನ ಖಂಡಿಸಲಾಯಿತು. ಪ್ರಧಾನಮಂತ್ರಿ ಮೋದಿಯವರು ಪಾಕ್ ದೇಶಕ್ಕೆ ತಕ್ಕ ಪಾಠ ಕಲಿಸಬೇಕಾಗಿದೆ ಎಂದು ಒತ್ತಾಯಿಸಿದರು.
ಹಿಂದೂ ಧರ್ಮ ಇದಾನ, ಹಿಂದೂ ಇದಾನ, ಹೊಡಿರವಂತ ಬಂದೂಕ್ ಹಿಡಿ ಹೊಡಿ, ಇದೇ ಒಂದು ಅವ್ರ ಪ್ರಿನ್ಸಿಪಲ್. ಸೊ ಈ ರೀತಿ ಒಳಗೆ ಆದಂಥ ಮನಸ್ಥಿತಿ ಭಯೋತ್ಪಾದಕರದ್ದು ಇರುವಾಗ ಆ ಭಯೋತ್ಪಾದಕರನ್ನ ದಗ್ಗ ಬಡಿಬೇಕಂತಂದ್ರೆ ನಾವೆಲ್ಲರೂ ಮೊದಲು ಸಂಘಟಿತರಾಗಬೇಕು. ಆ ಸಂಘಟನೆ ನಮ್ಮಲ್ಲಿ ಬೆಳಿಬೇಕು, ಎಲ್ಲರಿಗೂ ನಮ್ಮಲ್ಲಿ ಅದೊಂದು ಪ್ರಚೋದನೆ ಬರಬೇಕು. ಈ ನಮ್ಮೊಂದು ಮೆಡಿಕಲ್ ಫೀಲ್ಡ್ ಅದ, ನಾವು ಧೈರ್ಯದಿಂದ ನಾವು ಕೆಲಸ ಮಾಡ್ತಾ ಇದ್ವಿ, ಪೇಷಂಟ್ ಸಂಬಂಧ ಮಾಡ್ತಾ ಇದ್ದೀವಿ, ಎಲ್ಲ ಕರೆಕ್ಟ್ ಅದ. ಬಟ್ ನಾವೇ ಉಳಿಲಿಲ್ಲ ಅಂದ್ರೆ ಏನು ಉಳಿಬೇಕಾಗಿದೆ? ಏನು ಉಳಿದಿಲ್ಲ. ಸೊ ಇದು ನಿಸ್ವಾರ್ಥ ಬುದ್ಧಿಯಿಂದ ನಾವು ಮಾಡೋ ಕೆಲಸನೂ ಕೂಡ ನಾವು ಮಾಡೋಣ. ಯಾವ ಧರ್ಮೀಯರು ಬಂದರೂ ನಾವು ಇಲ್ಲಿ ಡಾಕ್ಟರ್ಸ್ ಯಾರು ಏನು ಯಾವುದೇ ಥರದ ಏನಂತಾರ ಭೇದ ಭಾವ ಮಾಡ್ಲಾರ್ದೆ ನಾವು ಹೆಲ್ಪ್ ಮಾಡ್ತೀವಿ. ಬಟ್ ಅದನ್ನ ನಾವು ಕಂಟಿನ್ಯೂ ಮಾಡೋದು ನಮ್ಮ ಪ್ರೊಫೆಷನ್ಗೆ. ಬಟ್ ನಾವು ಏಕತೆ ಆಗ್ಬೇಕಾದ್ರೆ ಧರ್ಮದಾಗ ಎಲ್ಲರೂ ಒಂದಾಗ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು ವಿರಾಮ ಕೊಡ್ತೀನಿ. ಅದ್ರ ಜೊತೆಗೆ ಆ ಇಪ್ಪತ್ತಾರು ಜನ ಏನು ಈ ತೀರ್ಕೊಂಡಾರ ಅವ್ರೆಲ್ಲರಿಗೂ ಪರಮಾತ್ಮ ಅವ್ರಿಗೆ ಶಾಂತಿ ಅವ್ರ ಆತ್ಮ ಕೊಡ್ಲಿ ಅಂತ ಹೇಳಿ ಬೇಡಿ ನನ್ನ ಎರಡು ಮಾತು ವಿರಾಮ ಕೊಡ್ತೀನಿ.